ರಾಜ್ಯಾದ್ಯಂತ ಕಳೆದ 23ರಿಂದ ರಾಜ್ಯದ ಎಲ್ಲ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಅತಿಥಿ ಉಪನ್ಯಾಸಕರು ಕ್ಲಾಸನ್ನು ಬಹಿಷ್ಕರಿಸಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ನಮ್ಮದೊಂದೇ ಮುಖ್ಯ ಉದ್ದೇಶ, ಅತಿಥಿ ಉಪನ್ಯಾಸಕರು 15-20 ವರ್ಷಗಳಿಂದ ಸೇವೆ ಮಾಡ್ತಾ ಇದ್ದೇವೆ. ಆದರೆ ಇಲ್ಲಿವರೆಗೆ ನಮಗೆ ಯಾವ ಸೇವಾ ಭದ್ರತೆಯನ್ನು ಸರ್ಕಾರ ಕೊಟ್ಟಿಲ್ಲ. ಹಾಗಾಗಿ ನಾವಿವತ್ತು ಬೃಹತ್ ರಾಜ್ಯದ ಎಲ್ಲ ದಿಕ್ಕುಗಳಲ್ಲಿ ನಡೀತಿರುವಂಥ ಸಂಗತಿಯನ್ನು ನಾವಿಲ್ಲಿ ನೋಡ್ತೇವೆ. ಆ ಪ್ರಯುಕ್ತವಾಗಿ ನಾವು ಜಿಲ್ಲಾ ಕೇಂದ್ರದಲ್ಲಿ ಕೂಡ ಈ ಹೋರಾಟ ಪ್ರತಿಭಟನೆ, ಆನಂತರ ನಾಳೆಯಿಂದ ಕೂಡ ಅನಿರ್ದಿಷ್ಟ ಹೋರಾಟವನ್ನು ಜಿಲ್ಲಾ ಕಚೇರಿ ಎದುರು ನಮ್ಮ ಆರಂಭ ಆಗುತ್ತೆ. ಈಗ ಡಿಸೆಂಬರ್ 7ನೇ ತಾರೀಕಿನಂದು ರಾಜ್ಯಾದ್ಯಂತ ನಾವು ಬೃಹತ್ ಒಂದು ರ್ಯಾಲಿಯನ್ನ, ಧರಣಿಯನ್ನ ನಾವು ಸುವರ್ಣಸೌಧ ಎದುರುಗಡೆ ಮಾಡಿದ್ದು. ಆಗ ನಮ್ಮ ಮಾನ್ಯ ಸಚಿವರು ಬಂದು ನಮ್ಮ ಭರವಸೆಗಳನ್ನ ಈಡೇರಿಸಿ ಸರ್ ಅಂತ ಕೇಳಿಕೊಂಡ್ರೆ ಬರೇ ಹಾರಿಕೆ ಉತ್ತರಗಳನ್ನು ನಮ್ಗೆ ಕೊಟ್ಟರು. ಹೀಗೆ ಮಾಡ್ತೇವೆ, ಪುನರ್ರಚನೆ ಮಾಡ್ತೇವೆ, ಪರಿಶೀಲನೆ ಮಾಡ್ತೇವೆ ಅಂತ ನಮ್ಗೆ ಸಮಜಾಯಿಷ ಉತ್ತರವನ್ನು ಕೊಟ್ಟರು. ಈ ಉತ್ತರದಿಂದ ನಮಗೆ ತೃಪ್ತಿ ಆಗಿಲ್ಲ. ಹೀಗಾಗಿ 15-20 ವರ್ಷಗಳಿಂದ ನಾವು ಸೇವೆ ಸಲ್ಲಿಸಿ ನಮ್ಮ ವೈಯಕ್ತಿಕ ಬಾಳ ಏನಾಗಿದೆ, ಇವತ್ತು ವಯೋಮಿತಿ ಮೀರಿದೆ. ನಮ್ಮ ಕುಟುಂಬವನ್ನು ಸಾಕಲಿಕ್ಕೆ ಈಗ ಅವ್ರು ಕೊಡುವಂಥ ಸಂಬಳ ಆಗ್ತಾ ಇಲ್ಲ. ಅದು ಸಂಬಳ ಹೇಗೆ ಬರುತ್ತೆ ಅಂತಂದ್ರೆ ವರ್ಷದ 6 ತಿಂಗಳು ಮಾತ್ರ. ಇನ್ನುಳಿದ ನಾವು ಏನು ಮಾಡ್ಬೇಕು ಅನ್ನೋದು ನಮ್ಗೆ ತಾವೇ ತಿಳ್ಕೋಬೇಕು. ಹೀಗಾಗಿ ಕಳೆದ ಎಷ್ಟೋ 15-20 ವರ್ಷಗಳ ಹೋರಾಟದಲ್ಲಿ ನಮಗೆ ಈಗಾಗಲೇ ಸೇವಾ ಭದ್ರತೆಯನ್ನು ಮಾಡಿದಂಥ ಉದಾಹರಣೆಗಳು ಸಾಕಷ್ಟು ಅದಾವೆ. ಹಿಂದಿನ ಸರ್ಕಾರ 1993ರಲ್ಲಿ ಅರೆಕಾಲಿಕ ಉಪನ್ಯಾಸಕರಂತ ಇದ್ರು. ಆಗ ಕಾಲೇಜುಗಳ ಸಂಖ್ಯೆ ಕಡಿಮೆ ಇತ್ತು. ಕಡಿಮೆ ಇದ್ರು ಕೂಡ ಸರ್ಕಾರ ಅರೆಕಾಲಿಕರನ್ನು ಪೂರ್ಣಕಾಲಿಕ ಮಾಡಿತು. ಆ ನಂತರ 2003ನೇ ಇಸ್ವಿಯಲ್ಲಿ ಕೂಡ ಸರ್ಕಾರ ಅವರನ್ನ ಸರ್ಕಾರದಲ್ಲಿ ಸಕ್ರಿಯನಾಗಿ ವಿಲೀನಗೊಳಿಸಿತು ಸೇವೆಯಲ್ಲಿ. ಆದರೆ
ಈಗ ನೀವು ನಾಳೆ ಜಿಲ್ಲಾಧಿಕಾರಿ ಎಷ್ಟು ಎಷ್ಟು ಜನಸಂಖ್ಯೆ
ನಾಳೆ ನಾವು 200 ಜನ ಸೇರ್ತೇವೆ ಸರ್ ಜಿಲ್ಲಾ ಕೇಂದ್ರದಲ್ಲಿ.
ಒಂದು ವೇಳೆ ಜಿಲ್ಲಾಧಿಕಾರಿ ನಿಮ್ಗೆ ಸ್ಪಂದಿಸ್ತಿಲ್ಲ, ಮುಂದಿನ ನಡೆ ಏನು?
ಮುಂದಿನ ನಡೆ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಘೋಷಣೆ ಮಾಡಿದಂತೆ ನಮ್ಮದು ತುಮಕೂರು ಸಿದ್ಧಗಂಗಾ ಮಠದಿಂದ ಬೆಂಗಳೂರುವರೆಗೆ ಪಾದಯಾತ್ರೆಯನ್ನು ಹಮ್ಮಿಕೊಳ್ತೇವೆ. ಹಾಗೆ ಇನ್ನೂ ಬಗೆಹರಿಲಿಲ್ಲ ಅಂದ್ರೆ ಈಗಾಗಲೇ ನಾವು ಅನೇಕ ಜಿಲ್ಲಾ ಕೇಂದ್ರಗಳಲ್ಲಿ ರಕ್ತದಾನವನ್ನು ಮಾಡೋದ್ರ ಮೂಲಕ, ಹಾಗೆ ಮುಂದಿನ ನಮ್ಮ ದಿಟ್ಟ ಹೋರಾಟ ಅಂದ್ರೆ ಕೊನೆಗೆ ಅವರು ನಮಗೆ ದಯಾಮರಣವೇ ನಮಗೆ ಕೊನೆ ಅಂತಿಮ ದಯಾಮರಣಕ್ಕೆ ಕೂಡ ನಾವೆಲ್ಲ ರೆಡಿಯಾಗಿದ್ದೇವೆ.
ನಿಮ್ಮ ಹೆಸರು?
ಡಾಕ್ಟರ್ ಅಡಿಯಪ್ಪ ಇಟಗಿ, ಜಿಲ್ಲಾಧ್ಯಕ್ಷರು.
Thank you.